ಸ್ವಾಮಿ ಶರಣಂ. ಈ ಒಂದು ವಿಡಿಯೋ ನೋಡಿದರೆ ನಿಮ್ಮ ಕಣ್ಣಲ್ಲಿ ನೀರು ಬರಬೇಕು ಸ್ವಾಮಿ. ಆ ಭಗವಂತ ಸರ್ವಂತರಯಾಮಿ, ಸಕಲ ಅಣುರೇಣು ತೃಣಕಾಷ್ಟದಲ್ಲೂ ಇದ್ದು ಎಲ್ಲರನ್ನ ಅನುಕ್ಷಣವೂ ಕಾಯುತ್ತಿರುವ ಕಲಿಯುಗ ವರದ ಆ ಸ್ವಾಮಿ ಅಯ್ಯಪ್ಪನ ಕ್ಷೇತ್ರದಲ್ಲಿ ಕಂಡು ಬಂದಂತಹ ಮಹೋನ್ನತ ದೃಶ್ಯಗಳಿಗೆ ಈ ಒಂದು ವಿಡಿಯೋ ಸಾಕ್ಷಿ ಆಗ್ತಾ ಇದೆ. ಸ್ವಾಮಿ ಶರಣಂ. ಸ್ವಾಮಿಗಳೇ, ತಾವು ಈಗ ನೋಡುತ್ತಿರುವಂತಹ ಈ ಮಹಾತಾಯಿ ಆ ಜಗನ್ಮಾತೆಯ ಸ್ವರೂಪಿಣಿಯಾಗಿ ಆ ಸ್ವಾಮಿ ಅಯ್ಯಪ್ಪನ ಕ್ಷೇತ್ರದಲ್ಲಿ ಇಳಿ ವಯಸ್ಸಿನಲ್ಲಿ ಒಂದು ಎರಡು ಮೆಟ್ಟಲನ್ನು ಹತ್ತಲಿಕ್ಕೆ ಕಷ್ಟಪಡುವಂತಹ ಆ ವಯಸ್ಸಿನಲ್ಲಿ ಶಬರಿಗಿರಿಯ ಪುಣ್ಯದ ಹಾದಿ, ದೊಡ್ಡ ಪಾದದ ಹಾದಿಯಲ್ಲಿ ಊರು ಗೋಲನ್ನು ಹಿಡಿದುಕೊಂಡು ಸ್ವಾಮಿಯೇ ಶರಣಪ್ಪ ಅಯ್ಯಪ್ಪ ಎಂಬ ಶರಣುಘೋಷವನ್ನು ಉಚ್ಚರಿಸುತ್ತಾ ಮಂದಹಾಸವನ್ನು ಬೀರುತ್ತಾ ಶಬರಿಗಿರಿಯ ದೊಡ್ಡ ಪಾದದ ಹಾದಿಯಲ್ಲಿ ನಡೆಯುತ್ತಿರುವಂತಹ ಈ ಮಹಾತಾಯಿಯ ಪಾದದ ಧೂಳಿಗೂ ಕೂಡ ನಾವ್ಯಾರೂ ಸಮ ಇಲ್ಲ ಸ್ವಾಮಿ. ಏಕೆ ನಮ್ಮಲ್ಲಿ ನಾವು ಮೇಲೆ ಕೇಳುವಂತ ನೋಡುವಂತಹ ದೃಶ್ಯಗಳು, ಇಂತಹ ದೃಶ್ಯಗಳನ್ನು ದಯಮಾಡಿ ನೋಡಿದಾಗ ಶಬರಿಗಿರಿಯಲ್ಲಿ ಆ ಭಗವಂತ ಕೇವಲ ಗರ್ಭಗುಡಿಯಲ್ಲಿ ಅಡಗಿಲ್ಲ ಸ್ವಾಮಿ. ಇಂತಹ ಸ್ವಾಮಿಗಳ ರೂಪದಲ್ಲಿ ಬಂದು ನಮ್ಮನ್ನು ಅರಸುತ್ತಾರೆ. ಅಂತಹ ಮಹೋನ್ನತವಾದ ಕ್ಷೇತ್ರ ಶಬರಿಗಿರಿಯ ಆ ಒಂದು ಬೆಟ್ಟ ಇರಬಹುದು, ಆ ಒಂದು ಪರಿಸರ ಇರಬಹುದು. ಆದ್ದರಿಂದ ಮಂಡಲ ಕಾಲ ವ್ರತವನ್ನು ಮಾಡಿಯೇ sabarimala ಯಾತ್ರೆಯನ್ನು ಮಾಡಿ ಸ್ವಾಮಿ. ಇಂತಹ ಇಳಿ ವಯಸ್ಸಿನಲ್ಲಿ ದೊಡ್ಡ ಪಾದವನ್ನು ಹತ್ತುತ್ತಿರುವಂತಹ ಈ ಮಹಾತಾಯಿಯು ಆ ಸ್ವಾಮಿ ಅಯ್ಯಪ್ಪನ ಪ್ರತಿರೂಪವೇ, ಆ ಸ್ವಾಮಿ ಅಯ್ಯಪ್ಪನ ತಾಯಿಯೇ ಎಂದರೆ ತಪ್ಪಾಗಲಾರದು. ಆದ್ದರಿಂದ ನೋಡಿ ಎಷ್ಟರ ಮಟ್ಟಿಗೆ ಆ ಮಹಾತಾಯಿಯಲ್ಲಿ ಭಕ್ತಿ ಇದೆ, ಮುಗುಳ್ನಗೆ ಇದೆ, ಆ ಮೈಯೆಲ್ಲ ಸುಕ್ಕುಗಟ್ಟಿದರೂ ಕೂಡ ಆ ಒಂದು ಭಕ್ತಿ. ಮತ್ತೊಂದು ದೃಶ್ಯ, ಆ ಒಂದು ನೀಲಿಮಲೆ ಹಾದಿಯನ್ನು ಹತ್ತುತ್ತಿರುವಂತಹ ಈ ಮಹಾಸ್ವಾಮಿಗಳು. ಇವರೂ ಕೂಡ ಸ್ವಾಮಿ ಅಯ್ಯಪ್ಪನ, ಎಲ್ಲರಲ್ಲೂ ಅಯ್ಯಪ್ಪನ ಕಾಣ್ತೀವಿ ನಾವು ಅಂತ ನಾವು ಮಾಲೆಯನ್ನು ಧರಿಸ್ತೀವಿ. ಆದರೆ ನನ್ನ ಕೈಯಲ್ಲಿ ಆಗೋದಿಲ್ಲ ಸ್ವಾಮಿ, ನಾನು ವ್ರತವನ್ನೇ ಮಾಡಲಿಕ್ಕೆ ಆಗೋದಿಲ್ಲ, ನಾನು 48 ದಿನಗಳ ಕಾಲ ವ್ರತ ಮಾಡಿ ಅಂದರೆ ನಾನು ಹತ್ತು ಹಲವು ಸಮಸ್ಯೆಗಳನ್ನು ಹೇಳ್ಕೊಳ್ತೀವಿ. ಆದರೆ ಇದು ಯಾವುದೂ ನಮಗೆ ಸಮಸ್ಯೆ ಅಲ್ಲ ಸ್ವಾಮಿ. ನನಗೆ ಅಂಗವಿಕಲ ಎಂಬ ಪದವನ್ನು ನನಗೆ ಕಟ್ಟಬೇಡಿ. ನಾನು ಆ ಭಗವಂತನನ್ನು ಭಕ್ತಿಯಿಂದ ಕಾಣಲಿಕ್ಕೆ ಬೆಟ್ಟವನ್ನು ಹತ್ತಿಯೇ ಬರುತ್ತೇನೆ. ನನಗೆ ಯಾರೋ ಒಬ್ಬರು ಡೋಲಿಯಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದರೂ ಕೂಡ ಈ ವಯಸ್ಸಿನಲ್ಲಿ ನನಗೆ ಭಗವಂತ ಯಾವುದೋ ಕಾರಣದಿಂದ ಒಂದು ಕಾಲನ್ನು ನನಗೆ ಕರುಣಿಸಲದಿರಬಹುದು ಅಥವಾ ಅಪಘಾತದಲ್ಲಿ ಕಳೆದುಕೊಂಡಿರಬಹುದು. ಆದರೆ ಆ ಭಗವಂತನನ್ನು ಕಾಣುವ ಅಚಲವಾದ ನಂಬಿಕೆ ನನ್ನಲ್ಲಡಗಿದೆ. ಆ ಭಗವಂತ ನನ್ನೊಡಗಿದ್ದಾನೆ, ನನ್ನ ಕೈಯಲ್ಲಿ ಎಲ್ಲವನ್ನ ಸಾಧ್ಯ ಮಾಡುತ್ತಾನೆ ಎಂಬ ನಂಬಿಕೆಯನ್ನು ಮೂಡಿಸುವುದೇ ಶಬರಿಗಿರಿಯ ಯಾತ್ರೆ. ಆ ಶಬರಿಗಿರಿಯ ಯಾತ್ರೆಯನ್ನು ನಾವು ಕೇವಲ ಭಗವಂತನನ್ನು ಪೂಜಿಸುವ ಆ ಒಂದು ಭಕ್ತಿಯ ಒಂದು ಪರವಶತೆ ಅನ್ನುವುದರ ಜೊತೆಗೆ ಮತ್ತು ಇಂತಹ ವಿಚಾರಗಳನ್ನು ನೋಡಿದಾಗ ನಮಗೆ ಮಂಡಲಕಾಲ ವ್ರತ ಮಾಡಲು ಮನ ಬಾರದೆ ಸ್ವಾಮಿ? ದಯಮಾಡಿ ಗಮನಿಸಿ. ಮತ್ತು ಆ ತಂದೆಯಾದ ಸ್ವಾಮಿ ಅಯ್ಯಪ್ಪನ ಆ ಒಂದು ಕ್ಷೇತ್ರದಲ್ಲಿ ತಂದೆಯ ತೋಳಿನ ಮೇಲೆ ಮಲಗಿರುವಂತಹ ಪುಟಾಣಿ ಕಂದನೂ ಕೂಡ ಸ್ವಾಮಿ ಅಯ್ಯಪ್ಪನೇ ಸ್ವಾಮಿ. ಯಾಕೆಂದರೆ ಯಾವ ರೂಪದಲ್ಲಿ ಭಗವಂತ ಬರ್ತಾನೋ ಗೊತ್ತಿಲ್ಲ. ನೋಡಿ, ಎಲ್ಲ ರೂಮ್ಗಳು ಕೇಳ್ತಾರೆ ಸ್ವಾಮಿಗಳು, ಸ್ವಾಮಿ ಐಷಾರಾಮಿ ಆ ಒಂದು ಜೀವನವನ್ನು ಕೇಳ್ತಾರೆ. ಆ ಭಗವಂತನ ಸನ್ನಿಧಾನದಲ್ಲಿ ದಣಿದು ಬಂದ ದೇಹಕ್ಕೆ ಆ ಭಗವಂತ ವಿಶ್ರಮಿಸಿ ಆ ಸನ್ನಿಧಾನದಲ್ಲಿ ತಂದೆಯ ತೋಳಿನ ಮೇಲೆ ಮಲಗಿರುವಂತಹ ಭಗವಂತ, ಆ ತಂದೆಯ ಆ ಒಂದು ಪರಮ ಪವಿತ್ರ ಕ್ಷೇತ್ರಕ್ಕೆ ನಾವು ಹೋಗ್ತಾ ಇದ್ದೀವಿ. ಆ ತಂದೆಯ ಕ್ಷೇತ್ರಕ್ಕೆ ಹೋಗಬೇಕಾದ್ರೆ ನಾವು ಮಂಡಲಕಾಲ ವ್ರತವಿದ್ದು ಹೋಗಬೇಕಲ್ಲವೇ ಸ್ವಾಮಿ? ಅದನ್ನು ನಮಗೆ ಈ ಸೂಕ್ಷ್ಮವಾಗಿ ಭಗವಂತ ಕೆಲವೊಂದು ದೃಶ್ಯಗಳಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ ಅನ್ನೋದು ಈ ಒಂದು ವಿಡಿಯೋದ ತಾತ್ಪರ್ಯ ಸ್ವಾಮಿ. ದಯಮಾಡಿ ಯಾರು ಕೂಡ ಕಡಿಮೆ ದಿನದ ವ್ರತ ಎಂಬ ಹೆಸರಿನಲ್ಲಿ sabarimala ಯಾತ್ರೆಯನ್ನು ಅಥವಾ ಸಿವಿಲ್ ದರ್ಶನದ ಯಾತ್ರೆಯನ್ನು ಮಾಡಬೇಡಿ ಸ್ವಾಮಿ. ಆ ಭಗವಂತ ಸರ್ವಂತರ್ಯಾಮಿ ಎಲ್ಲ ಕಡೆ ಇದ್ದಾನೆ, ಎಲ್ಲರನ್ನೂ ಅರಸುತ್ತಾನೆ. ಈಗ ನೋಡುತ್ತಿರುವ ದೃಶ್ಯ ಸ್ವಾಮಿ, ಈ ಇಳಿ ವಯಸ್ಸಿನಲ್ಲಿ ಸ್ವಾಮಿಯೇ ಅಯ್ಯಪ್ಪೋ ಅಯ್ಯಪ್ಪೋ ಸ್ವಾಮಿಯೇ ಸ್ವಾಮಿ ಶರಣಂ ಎಂದು ನರ್ತಿಸಿಕೊಂಡು ನರ್ತನ ಮಾಡುತ್ತಾ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡುತ್ತಾ ಬೆಟ್ಟವನ್ನು ಹತ್ತುತ್ತಿರುವಂತಹ ಈ ಮಹಾಸ್ವಾಮಿ ಆ ಪರಮೇಶ್ವರನ ಪುತ್ರನೇ ಆಗಿರಬೇಕು ಸ್ವಾಮಿ. ಯಾಕೆಂದರೆ ಆ ಸ್ವಾಮಿಗಳಲ್ಲಿ ನನಗೆ ವಯಸ್ಸಾಗಿದೆ, ನಾನು ಯಾರೊಬ್ಬರ ಆಸರೆಯನ್ನು ಪಡ್ಕೋಬೇಕು, ನನಗೆ ನೋಡಿದ್ರೆ ಏನೋ ಒಂದು ನನಗೆ ಭಕ್ತಿ ಬರಲ್ಲ ಅನ್ನೋಕ್ಕಿಂತ ಭಜನೆಯಿಂದ ಆಡ್ತಾ ಇದ್ದಾರೆ. ಈ ದೃಶ್ಯಗಳು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಆ ಒಂದು ಕಾರ್ಯನಿರ್ವೃತ್ತಿಗೆ ಬಂದಿರುವಂತಹ ಲೆನಿನ್ ಎಂಬ ಸ್ವಾಮಿಗಳು. ಇಲ್ಲಿ ಜಾತಿ ಮತ ಭೇದ ಇಲ್ಲ ನಮ್ಮ ಸ್ವಾಮಿ ಅಯ್ಯಪ್ಪನಲ್ಲಿ ಅನ್ನೋದಕ್ಕೆ ಮತ್ತೊಂದು ಆ ಭಗವಂತನ ಆ ಒಂದು ಗರ್ಭಗುಡಿಯ ಮತ್ತು sabarimalaಯ ಆ ಒಂದು ಚಿತ್ರಣವನ್ನು ತಮ್ಮ ಒಂದು ಚಿತ್ರಕಲೆಯ ಮೂಲಕ ಆ ಕ್ಷಣದಲ್ಲೇ ಬಿಡಿಸಿ ಆ ಭಗವಂತನ ಮೇಲಿರುವಂತಹ ಭಕ್ತಿಯನ್ನು ತೋರಿಸಿದ್ದಾರೆ. ಇಲ್ಲಿ ನಾನು ಕೆಲಸಕ್ಕೆ ಬಂದೆ, ನಾನು ಕೆಲಸ ಮಾತ್ರ ಮಾಡ್ಕೊಂಡು ಹೋಗ್ತೀನಿ ಅನ್ನೋ ಒಂದು ಭಾವನೆ ಯಾರಲ್ಲೂ ಬರೋದಿಲ್ಲ. ಅದು ಅಂಥ ಕ್ಷೇತ್ರ ಅಲ್ಲ ಸ್ವಾಮಿ. ಅದನ್ನು ಗಮನದಲ್ಲಿ ಕೊಟ್ಟುಕೊಂಡು ಮಂಡಲ ವ್ರತ ಮಾಡಿ ಸ್ವಾಮಿ. ಇದು ಮತ್ತೊಂದು ಪುಟಾಣಿ ಮಗುವನ್ನು ಆ ಭಗವಂತನ ಸನ್ನಿಧಾನಕ್ಕೆ ಕರೆದಿರುವಂತಹ ಆ ಪೋಷಕರಿಗೆ ನಾವು ಸ್ವಾಮಿ ಶರಣ ಹೇಳಬೇಕು. ಈ ಹಸುಕಂದ ನಿಜಕ್ಕೂ sabarimala ಸ್ವಾಮಿ ಅಯ್ಯಪ್ಪನೇ ಸ್ವಾಮಿ. ಯಾಕೆ ಅಂದರೆ ಮಕ್ಕಳಲ್ಲಿ ಯಾವುದೇ ಒಂದು ಭೇದ ಭಾವ ಇರೋದಿಲ್ಲ, ಮುಗ್ಧತೆ ಇರುತ್ತೆ. ಅಂತಹ ಸ್ವಾಮಿಯನ್ನು ನೋಡಿ ಈ ಸ್ವಾಮಿಗಳು ಯಾವ ರೀತಿ ಒಬ್ಬೊಬ್ಬರು ಒಂದೊಂದು ಮೆಟ್ಟಲನ್ನು ಪಾಸ್ ಮಾಡಿ ಕೊಡ್ತಾ ಇದ್ದಾರೆ ಅಂದರೆ ಆ ಮಕ್ಕಳಿಗೆ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ಒಂದು ಕಾರಣ. ಆದರೆ ಇಂತಹ ದೃಶ್ಯಗಳನ್ನು ನಾವು sabarimalaಯಲ್ಲಿ ಕಂಡರೆ ಅದು ನಿಜಕ್ಕೂ ಸ್ವಾಮಿ ಅಯ್ಯಪ್ಪನ ಪ್ರತಿರೂಪವೇ. ಮತ್ತೊಬ್ಬ ಸ್ವಾಮಿಗಳು ನೋಡಿ, ನಮಗೆ ಕಾಲ ಆಗ್ತಾ ಇಲ್ಲ, ಆ ವಯಸ್ಸಾಗಿದೆ, ನನ್ನ ತಲೆಯ ಮೇಲೆ ಇರುಮುಡಿಯನ್ನು ಇಟ್ಕೊಂಡು ನಾನು ನಡ್ಕೊಂಡೇ ಹೋಗ್ತೀನಿ ಸ್ವಾಮಿ ಅನ್ನೋ ಒಂದು ಇಂತಹ ಮಹಾ ಮಹಾ ದೃಶ್ಯಗಳು sabarimala ಕ್ಷೇತ್ರದಲ್ಲಿ ಕಾಣಲಿಕ್ಕೆ ಮಾತ್ರ ಸಾಧ್ಯನಾ ಅನ್ನೋ ಒಂದು ನಂಬಿಕೆ ನಮಗೆ ಬರುತ್ತೆ. ಈ ಮಹಾಸ್ವಾಮಿಗಳಿಗೆ ಬೆನ್ನೆಲ್ಲ ಬಾಗ್ಬಿಟ್ಟಿದೆ, ಮತ್ತೊಬ್ಬರು ಕೈ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೂ ಕೂಡ ಪ್ರತಿ ವರ್ಷ ಈ ಸ್ವಾಮಿಗಳು ಶತಾಯುಷಿಗಳಾಗಿರಬಹುದು, ಅವರ ಪಾದಗಳಿಗೆ ನಮಿಸೋಣ ಸ್ವಾಮಿ. ಇಂತಹ ದೃಶ್ಯಗಳನ್ನು ಕಂಡಾಗ ನಾವು ಯಾಕೆ ಸ್ವಾಮಿ sabarimala ಯಾತ್ರೆಗೆ ಮಂಡಲ ಕಾಲ ವ್ರತವನ್ನು ಮಾಡಿಯೇ ಹೋಗಬೇಕು ಅನ್ನೋದಕ್ಕೆ ಈ ಪ್ರಶ್ನೆಗಳಿಗೆ ಉತ್ತರ ಇಂಥ ದೃಶ್ಯಗಳೇ ಸಾಕು ಸ್ವಾಮಿ. ದಯಮಾಡಿ ಯಾರು ಕೂಡ ಈ ಸ್ವಾಮಿಗಳ ಭಕ್ತಿಗಳ ಮುಂದೆ ನಾವೆಲ್ಲ ಶೂನ್ಯ ಸ್ವಾಮಿ. ನಾವು ಯಾರೊಬ್ಬರ ಭಕ್ತಿಯನ್ನು ಪ್ರಶ್ನಿಸುವಂತಿಲ್ಲ. ಆದರೆ ಇಲ್ಲಿ ನೋಡಿ, ಇದು ವಿಶೇಷವಾಗಿ ನಮ್ಮ ಹೊರ ದೇಶದ್ದಾಗಿದೆ. ಇದು ಸಿಡ್ನಿ ದೇಶದಲ್ಲಿ, ಅಂದರೆ ಆಸ್ಟ್ರೇಲಿಯಾದ ಸಿಡ್ನಿ ಎಂಬ ಭಾಗದಲ್ಲಿ ಸ್ವಾಮಿಗಳು ಭಜನೆಯನ್ನು ಮಾಡಿ 41 ದಿನಗಳ ಕಾಲ, 48 ದಿನಗಳ ಕಾಲ ವ್ರತವನ್ನು ಮಾಡಿ ಆ ವ್ರತವನ್ನು ಅಲ್ಲಿಯ ಅಯ್ಯಪ್ಪನಿಗೆ ಸಮರ್ಪಿಸ್ತಾ ಇದ್ದಾರೆ. ಅಷ್ಟು ದಿನಗಳ ಕಾಲ ಪಾದರಕ್ಷೆಯನ್ನು ಹಾಕೋದಿಲ್ಲ. ಕುಟುಂಬ ಸಮೇತರೆಲ್ಲ ಒಂದು ಕಡೆ ಸೇರಿ ಆ ಭಗವಂತನನ್ನು ಪೂಜಿಸಿ ಭಜಿಸುವಂತಹ ದೃಶ್ಯಗಳು. ಹೊರ ರಾಜ್ಯದಲ್ಲಿ, ಹೊರ ದೇಶದಲ್ಲಿರುವಂತಹ ಭಕ್ತಾದಿಗಳೇ ಇಂತಹ ವ್ರತವನ್ನು ಮಾಡಬೇಕಾದ್ರೆ ನಾವು ನಮ್ಮ ಮನೆಯಲ್ಲಿ ಇದ್ದು ನಮ್ಮ ಭಗವಂತನಿಗೆ ಯಾಕೆ ಸ್ವಾಮಿ 48 ದಿನಗಳ ಕಾಲ ವ್ರತವನ್ನು ಮಾಡಬಾರದು? ಮಾಡಿದರೆ ನಮಗಷ್ಟೆಲ್ಲವೇ ಸ್ವಾಮಿ ಶ್ರೇಷ್ಠ. ದಯಮಾಡಿ ಗಮನಿಸಿ, ಇಂತಹ ದೃಶ್ಯಗಳು sabarimala ಕ್ಷೇತ್ರದಲ್ಲಿ ನಮಗೆ ಕಣ್ಣಿಗೆ ಕಂಡವು ಕೇವಲ ಸಾಸುವೆ ಕಾಳಿನಷ್ಟು ಮಾತ್ರ. ಇಂತಹ ಕಣ್ಣಿಗೆ ಕಾಣದ ಅದೆಷ್ಟೋ ಮಹಾ ಮಹಿಮೆಗಳು ಪ್ರತಿದಿನವೂ sabarimala ಕ್ಷೇತ್ರದಲ್ಲಿ ನಡೆಯುತ್ತೆ. ಎಲ್ಲರೂ ಒಗ್ಗೂಡಿ ಆ ಸಿಡ್ನಿಯಲ್ಲಿ ಅನ್ನದಾನ ಪ್ರಭುವಿನ ಪ್ರಸಾದವನ್ನ ಒಗ್ಗೂಡಿ ಆ ಒಂದು ಸರಳಿ ಸರತಿಯಲ್ಲಿ ಕುಳಿತು ಆ ಭಗವಂತನ ಪ್ರಸಾದವನ್ನು ಸೇವಿಸುತ್ತಿರುವಂತಹ ದೃಶ್ಯಗಳನ್ನು ತಾವೀಗ ನೋಡ್ತಾ ಇದ್ದೀರಾ, ನೋಡಲಿದ್ದೀರಾ. ಇಂತಹ ದೃಶ್ಯಗಳನ್ನೆಲ್ಲ ಈ ಏನು ಆ ಮಹಾತಾಯಿಯ ಒಂದು ದೃಶ್ಯಗಳು, ಆ ಒಂದು ವಯೋವೃದ್ಧರು ತಲೆ ಬಾಗಿಸಿ ಆ ಬೆನ್ನನ್ನು ಬಾಗಿಸಿ sabarimala ಯಾತ್ರೆಯನ್ನು ಮಾಡ್ತಾ ಇರುವುದು ಮತ್ತು ಆ ಒಂದು ಕಾಲನ್ನು ಕಳೆದುಕೊಂಡಂತಹ ಸ್ವಾಮಿಗಳು ಭಗವಂತನ ಮೇಲೆ ಭಕ್ತಿ ಇಟ್ಟು sabarimala ಯಾತ್ರೆಯನ್ನು ಮಾಡ್ತಾ ಇರುವುದು, ಆ ಪುಟ್ಟ ಕಂದ ತನ್ನ ತಂದೆಯ ಆ ಒಂದು ತೋಳಿನ ಮೇಲೆ ಮಲಗಿರೋದು, ಇದೆಲ್ಲವನ್ನ ಕಂಡಾಗ sabarimala ಕ್ಷೇತ್ರಕ್ಕೆ ನಾವು ವ್ರತವಿಲ್ಲದೆ ಹೋಗುವ ಆ ಮನೋಭಾವನೆ ನಮ್ಮನ್ನು ಯಾಕೆ ದೂರ ಮಾಡ್ತಾ ಇಲ್ಲ? ದಯವಿಟ್ಟು ಪ್ರಶ್ನಿಸಿಕೊಳ್ಳಿ ಸ್ವಾಮಿ. sabarimala ಕ್ಷೇತ್ರ ಅನ್ನೋದು ನಮ್ಮನ್ನು ನಾವು ತಿದ್ದಿಕೊಳ್ಳಲಿಕ್ಕಾಗಿರುವಂತಹ ಮಹೋನ್ನತವಾದ ಪುಣ್ಯದ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಮಾತ್ರ ವ್ರತವಿದ್ದು ಬನ್ನಿ ಎಂದು ಆ ಭಗವಂತನೇ ತಿಳಿಸಿರೋದು. ಆ ವ್ರತವಿದ್ದಾಗ ನಮ್ಮ ಜೀವನದ ಒಂದು ಮಾರ್ಗವೇ ಬದಲಾಗಿ ನಾವು ಮತ್ತಷ್ಟು ಸರಿಯಾದ ದಾರಿಗೆ ನಡೀತೀವಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. 48 ದಿನಗಳ ಕಾಲ ವ್ರತವನ್ನು ಮಾಡಲು ನಮಗೆ ಹತ್ತು ಹಲವು ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇದೆ ಸ್ವಾಮಿ. ನಾವು ಮಾಡುವ ಕೆಲಸ ಅಂತಹದ್ದು ಮತ್ತು ನಮ್ಮ ಮನೆಯಲ್ಲಿ ನಮ್ಮ ತಾಯಿಗಳು, ನಮ್ಮ ಸಹೋದರಿಯರು, ನಮ್ಮ ಶ್ರೀಮತಿಯವರು, ನನ್ನ ಮಗಳು ಎಲ್ಲರೂ ಇರಬೇಕಾದ್ರೆ ನನಗೆ ವ್ರತವನ್ನು ಮಾಡಲು ಆಗಲ್ಲ ಎಂಬ ಒಂದು ಪ್ರಶ್ನೆಗಳಿಗೆ ಇಂತಹ ಸ್ವಾಮಿಗಳು sabarimala ಯಾತ್ರೆಯನ್ನೇ ಮಾಡಲಿಕ್ಕೆ ಆಗಲಾರದಂತಹ ವಯಸ್ಸಿನಲ್ಲಿರುವಂಥವರು ಮತ್ತು ಕೆಲವೊಂದು ವಿಶೇಷವಾಗಿ ಸ್ವಾಮಿ ಅಯ್ಯಪ್ಪನ ಆ ಭಕ್ತಾದಿಗಳಾಗಿರುವಂಥವರು sabarimala ಕ್ಷೇತ್ರಕ್ಕೆ ಮಂಡಲ ವ್ರತವಿದ್ದು ಬರಬೇಕಾದ್ರೆ ನಮ್ಮಿಂದ ಆಗುವುದಿಲ್ಲವೇ ಸ್ವಾಮಿ? ದಯಮಾಡಿ ಗಮನಿಸಿ ಸ್ವಾಮಿ. ತಾವುಗಳು ವ್ರತವಿದ್ದರೆ ನಿಮಗಷ್ಟೇ ಲಾಭ ಸ್ವಾಮಿ. ಆ ಭಗವಂತನಿಗಾಗಿ ನಾವೇನನ್ನೂ ಕೊಡಲಿಕ್ಕೆ ನಾವೇನೂ ತಂದಿಲ್ಲ, ತೆಗೆದುಕೊಂಡು ಬಂದಿಲ್ಲ, ತೆಗೆದುಕೊಂಡು ಹೋಗೋದಿಲ್ಲ. ನಮ್ಮನ್ನು ನಾವು ಸರಿಯಾದ ದಾರಿಗೆ ನಡೆದುಕೊಂಡು ಹೋಗಲಿಕ್ಕೆ ಆ ಭಗವಂತ ಕೊಟ್ಟಿರುವಂತಹ ಅತ್ಯದ್ಭುತವಾದ ಮಹೋನ್ನತವಾದ ಏಕೈಕ ವರ ಮಂಡಲಕಾಲ ವ್ರತ. ಆ ವ್ರತದ ಆನಂದವನ್ನು ಅನುಭವಿಸಿದಾಗ ಖಂಡಿತವಾಗಿ ಆ ಆನಂದವನ್ನು ಮತ್ತಷ್ಟು ಜನಗಳಿಗೆ ಹಂಚಲಿಕ್ಕೆ ತಾವು ಪ್ರಯತ್ನ ಮಾಡ್ತೀರಾ ಅನ್ನೋದು ಸತ್ಯ. ಇನ್ನು ಮುಂದೆ ಇಂತಹ ದೃಶ್ಯಗಳನ್ನು ತಾವು sabarimala ಕ್ಷೇತ್ರದಲ್ಲಿ ನೋಡಲಿಕ್ಕೆ ಮತ್ತೊಮ್ಮೆ ಮನ ಮಾಡಬೇಕು ಅಂದರೆ 48 ದಿನಗಳ ಕಾಲ ವ್ರತವನ್ನು ಮಾಡಿ ಆ ಪುಣ್ಯದ ನೆಲದಲ್ಲಿ ತಮ್ಮ ಪಾದವನ್ನು ಸ್ಪರ್ಶ ಮಾಡಿ. ಆಗ ನಿಮಗೆ ಅನುಭವ ಆಗುತ್ತೆ ಆ ಭಗವಂತನ ಕ್ಷೇತ್ರದಲ್ಲಿ ಎಂತಹ ದಿವ್ಯ ಶಕ್ತಿ ಅಡಗಿದೆ. ಆ ಶಕ್ತಿಯಲ್ಲಿ ನಾವು ಆ ಭಗವಂತನನ್ನು ಕಾಣಬೇಕಾದರೆ, ಆ ಭಗವಂತನನ್ನು ಅರ್ಥೈಸಿಕೊಳ್ಳಬೇಕಾದರೆ, ನಮ್ಮ ಜೀವನದ ತಾತ್ಪರ್ಯವನ್ನು ಅರ್ಥೈಸಿಕೊಳ್ಳಬೇಕಾದರೆ 48 ದಿನಗಳ ಕಾಲ ಕಠಿಣವಾದ ಅಲ್ಲ, ಆನಂದವಾದ ವ್ರತವನ್ನು ಆಚರಿಸಿದಾಗ ಆ ಆನಂದ ಚಿತ್ತ ನಿಮ್ಮ ಮನೆಯಲ್ಲಿ, ನಿಮ್ಮ ಮನದಲ್ಲಿ ಶಾಶ್ವತವಾಗಿ ನೆಲೆಸುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ತಪ್ಪಿದ್ದಲ್ಲಿ ತಿದ್ದಿ ತೀಡಿ ಒಂದು ಮಂಡಲ ಕಾಲ ವ್ರತವನ್ನು ಮಾಡಿ sabarimala ಯಾತ್ರೆಯನ್ನು ಮಾಡಿ. ಸ್ವಾಮಿ ಶರಣಂ. ಎನಗಿಂತ ಕಿರಿಯವನು ಯಾರೂ ಇಲ್ಲ. VSS media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ sabarimalaಯ ಅದ್ವಿತೀಯವಾದ ದೃಶ್ಯಗಳ ಈ ವಿಡಿಯೋದಲ್ಲಿ ಯಾವುದಾದರೂ ಲೋಪದೋಷಗಳು ಕಂಡು ಬಂದಲ್ಲಿ ತಿದ್ದಿ ತೀಡಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಪ್ಲಾಸ್ಟಿಕ್ ಮುಕ್ತ sabarimalaಗೆ ಸಹಕರಿಸೋಣ. ಆ ಭಗವಂತನ ಕ್ಷೇತ್ರ ನಮ್ಮ ಕ್ಷೇತ್ರ, ನಮ್ಮ ಭೂಲೋಕದ ವೈಕುಂಠ, ನಮ್ಮ ಭೂಲೋಕದ ಕೈಲಾಸ, ನಮ್ಮ ಸ್ವಾಮಿ ಅಯ್ಯಪ್ಪ, ನಮ್ಮ ಮನೆಯ ಮುದ್ದು ಕಂದ, ನಮ್ಮ ಮಣಿಕಂಠ. ಆ ಮಣಿಕಂಠನ ಕ್ಷೇತ್ರಕ್ಕೆ ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.